ಈ ಎಲ್ಲ ವಾದ್ಯಗಳನ್ನ ಏನಪ್ಪಾ ಅಂದ್ರೆ ಜಾನಪದ ಹಾಡುಗಳು ಅಂತ ಬಂದು ಹಿಂದೆ ಜನರು ಎಲ್ಲಿ ವಾಸ ಮಾಡ್ತಾ ಇದ್ರಪ್ಪ ಅಂದ್ರೆ ಈ ರೀತಿ ಊರು ಇರ್ಲಿಲ್ಲ ಮುಂಚೆ. ಜನರು ವಾಸ ಮಾಡುವಂತ ಪ್ರದೇಶ ನದಿಗಳ ದಂಡೆ, ಕಾಡುಗಳು, ಗುಹೆಗಳು ಅಂತ ಹಿಂಗೆ ಹಿಂದೆ ನೋಡಿದೀವಲ್ಲ. ಮಾನವ ಗುಹೆಯಿಂದ ಬಂದ ಫಸ್ಟ್, ಕಾಡಿನಿಂದ ಬಂದ, ಮತ್ತ ನದಿ ದಂಡೆಗೆ ನೆಲೆ ಊರಿದ, ಹಿಂಗೆಲ್ಲ ನಾವು ಹಿಂದಿನ ಒಂದು ಇತಿಹಾಸವನ್ನ ನೋಡ್ತೀವಲ್ಲ. ಈ ಜಾನಪದ ಸಾಹಿತ್ಯ ಬೆಳೆದಿರೋದು ಹಿಂದಿನಿಂದಲೇ. ಹಿಂದಿನಿಂದಲೇ ಬಂದಂತ ಜಾನಪದ ಸಾಹಿತ್ಯ, ಜಾನಪದ ಹಾಡುಗಳಿಗೆ ಲಯವನ್ನ ಕಂಡುಕೊಳ್ಳಾಕ, ರಾಗಬದ್ಧವಾಗಿ ಹಾಡುವಂತಹ ಹಾಡುಗಳಿಗೆ ಲಯವನ್ನ ತಂದು ಕೊಡಕ್ಕೆ ಸಹಕರಿಸಿದಂತ ವಾದ್ಯಗಳು ಇವೆಲ್ಲ. ಸೊ ಈ ರೀತಿಯಾಗಿ ಜನರು ಏನಪ್ಪಾ ಅಂದ್ರೆ ಇವುಗಳ ವಾದ್ಯಗಳನ್ನ ಬಳಸಿ ಹಾಡುಗಳನ್ನ ಇನ್ನೂ ಉತ್ಕೃಷ್ಟವಾಗಿ ಚೆನ್ನಾಗಿ ಹಾಡಕ ಸ್ಟಾರ್ಟ್ ಮಾಡಿದ್ರು. ಅದಕ್ಕೋಸ್ಕರ ಇವೆಲ್ಲ ಏನಪ್ಪಾ ಅಂದ್ರೆ ವಾದ್ಯಗಳು ಬಂದು, ಈ ವಾದ್ಯಗಳು ಏನಪ್ಪಾ ಅಂತಂದ್ರೆ ಸಂಗೀತದ ಸುಧೆಯನ್ನ ಏನ್ ಮಾಡ್ತಾ ಇದ್ವಪ್ಪ ಅಂತಂದ್ರೆ ಆ ಒಂದು ಹಾಡುಗಳ ಜೊತೆಗೆ ನೀಡ್ತಾ ಇದ್ವು. ಹೀಗಾಗಿ ಜನರನ್ನ ಆಕರ್ಷಣೆ ಮಾಡ್ತಾ ಇತ್ತು, ಜೊತೆಗೆ ಏನಪ್ಪಾ ಅಂದ್ರೆ ಜನರಿಗೆ ಖುಷಿಯನ್ನ ಕೊಡ್ತಾ ಇತ್ತು. ಅದ್ರ ಸಲುವಾಗಿ ಏನಪ್ಪಾ ಅಂದ್ರೆ ಮಾತಿನೊಂದಿಗೆ ವಾದ್ಯಗಳು ಬಂದು ಅಂತ ಹೇಳ್ತಾರೆ. ಮಾತಂದ್ರೆ ಏನು? ಹಾಡು. ಆ ಹಾಡಿನೊಂದಿಗೆ ವಾದ್ಯಗಳು ಬಂದು ಅಂತ ಹೇಳ್ತಾರ. ಸೊ ಈ ವಾದ್ಯಗಳಲ್ಲಿ ಪ್ರಮುಖವಾಗಿ ನಮ್ಮ ಜಾನಪದ ಸಾಹಿತ್ಯದಲ್ಲಿ ಬಳಸೋದು ಏನಪ್ಪಾ ಅಂದ್ರೆ ಈಗಲೂ ಸಹಿತ ಇದೆ ಕರಡಿ ಮಜಲು.
ಮಾರು ಕೊಡ ಮಾರ್ಯ
ಗೊತ್ತಾ ಕರಡಿ ಮಜಲು?
ಮಾರ್ಯ ಮಾರ್ಯ ಕರೆ ಕರೆಕ್ಟ್
ಕರಡಿ ಮಜಲು ಇಲ್ಲಿ ಎಲ್ಲಾ ಜಾತ್ರೆಗಳಲ್ಲಿ ಮಾಡ್ತಾರ. ನೆಕ್ಸ್ಟ್ ಮದುವೆಗಳಲ್ಲಿ ಕರಡಿ ಮಜಲು ಹಾಕ್ತಾರ, ಮಂಗಳ ಕಾರ್ಯಗಳಲ್ಲಿ ಕರಡಿ ಮಜಲು ಇರ್ತದ.
ಕರಿ ಗಿಡ್ಡಿ ಬರ್ತಾನಂತೆ.
ಸೊ ಇದು ಕರಡಿ ಮಜಲು ಜಾನಪದ ಸಾಹಿತ್ಯದ ಒಂದು ವಾದ್ಯ.
ತಲೆಗೆ
ನೆಕ್ಸ್ಟ್ ಅದೇ ರೀತಿಯಾಗಿ ನೆಕ್ಸ್ಟ್ ತಾಳಗಳು, ಹಲಗೆ, ತಾಳ, ನೆಕ್ಸ್ಟ್ ತಂಬೂರಿ. ಈ ಈಗ ಇದೇ ಹಾರ್ಮೋನಿಯಂ ಇತ್ತೀಚೆಗೆ ಬಂದಿರೋದು ಅದು. ನಮ್ಮ ಜಾನಪದ ಸಾಹಿತ್ಯದಲ್ಲಿ ಅದನ್ನ ತೋರ್ಸಕ್ಕಾಗಲ್ಲ, ಜಾನಪದ ವಾದ್ಯ ಅಂತ ನಾವು ಕನ್ಸಿಡರ್ ಮಾಡಲ್ಲ ಅದನ್ನ.
ನನ್ ಮ್ಯಾಗ ಐತು, ನನ್ನ ಮ್ಯಾಗ ಐತು.
ಆದ್ರೆ ಈ ಉಳ್ಕೆದ ಏನಪ್ಪಾ ಅಂತಂದ್ರೆ ಇವು ತಬಲ, ತಾಳಗಳು, ಸೊ ಇವೆಲ್ಲ ಏನಪ್ಪಾ ಅಂತಂದ್ರೆ ಅದ್ರಲ್ಲಿ ಬರ್ತಾವ.
ಬರ್ತಾನ.
ನಗಾರಿ ಅಂತ ಬರ್ತಾ ಇತ್ತು ಮುಂಚೆ. ನಗಾರಿ ಅಂತಂದ್ರೆ ಡ್ರಮ್ ಇರ್ತದಲ್ಲ, ದೊಡ್ಡ ಡ್ರಮ್ ಅದು, ಅದನ್ನ ಬಾರಿಸೋದು ನಗಾರಿ, ನಗಾರಿ ಬಾರಿಸೋದು.
ನನ್ ಕಡೆ ನಾ ಕೆತ್ತುತ್ತ ಬಾ ಕೆತ್ತು ಬಾ.
ನೆಕ್ಸ್ಟ್ ಜಾಗಟೆ ಅಂತ ಬರ್ತಾ ಇತ್ತು, ಜಾಗಟೆ. ಈ ಜಾಗಟೆ, ನಗಾರಿ ಮತ್ತೆ ತುತ್ತೂರಿ. ತುತ್ತೂರಿ ಗೊತ್ತಾ? ಸೊ ಇವು ತುತ್ತೂರಿ, ಇವು ಜಾನಪದ ವಾದ್ಯಗಳು. ಸೊ ಇವೆಲ್ಲ ಜಾನಪದ ವಾದ್ಯಗಳು. ಆದ್ರೆ ಇತ್ತೀಚೆಗೆ ನಾವು ನೋಡ್ತಾ ಇಲ್ಲ ಅವನ್ನ. ಎಲ್ಲೋ ಒಂದು ಕರಡಿ ಮಜಲು ನೋಡ್ತೀವಿ, ನಗಾರಿ ನೋಡಿಲ್ಲ. ಆದ್ರೆ ಡೊಳ್ಳು ನೋಡ್ತೀವಿ. ಡೊಳ್ಳು ಸಹಿತ ಜಾನಪದ ವಾದ್ಯನೇ. ಡೊಳ್ಳು ನೋಡಿದೀವಲ್ಲ ಎಲ್ಲಾರು, ಆದ್ರೆ ಕಂಪಲ್ಸರಿಯಾಗಿ ಡೊಳ್ಳು ಬಡಿತಾರೆ ಆಲ್ಮೋಸ್ಟ್ ಆಗಿ, ಹೌದಾ? ಸೊ ಈ ರೀತಿಯಾಗಿ ನೋಡಿ ಡೊಳ್ಳು, ಡೊಳ್ಳಿನ ಪದಗಳಂತ ಬರ್ತಾವ, ಬರ್ತಾವಿಲ್ಲ ಡೊಳ್ಳಿನ ಪದಗಳು. ಡೊಳ್ಳು ಹಾಡ್ತಾ ಡೊಳ್ಳು ಬಡಿತಾ ಇನ್ನೂ ಖುಷಿ ಕೊಡ್ತದ ಅದು. ಸೊ ಇವೆಲ್ಲವನ್ನ ನಾವು ಏನ್ ಮಾಡಕಪ್ಪ ಅಂದ್ರೆ ಒಂದೊಂದ ಒಂದೊಂದ ಯಾವ್ಯಾವ ಇದಾವೆ ಅವನ್ನೆಲ್ಲವನ್ನ ಸ್ಮರಿಸ್ಬೇಕು.
ಸ್ಮರಿಸೋದ್ರ ಜೊತೆಗೆ ಅದ್ರ ಚಿತ್ರವನ್ನ ನಮ್ಮ ಕಲ್ಪನೆಗೆ ತೆಗೆದುಕೊಳ್ಬೇಕು. ಮುಂದಿನ ದಿನಮಾನಗಳಲ್ಲಿ ಸಹಿತ ಅವು ಇದ್ದು ಅನ್ನೋದನ್ನ ಕುರುಹುಗಳನ್ನ ಬಿಟ್ಟು ಹೋಗ್ಬೇಕು ನಾವು ಮುಂದೆ ಹೋಗ್ಬೇಕಾದ್ರೂ ಸಹಿತ. ಆದ್ರೆ ಇದು ಸಿಗಂಗೇ ಇಲ್ಲ. ನಾವು ನಗರಿಗರು ಎಲ್ಲಿ ನೋಡ್ತೀವಿ? ಯಾವುದೋ ಒಂದು ಜಾತ್ರೆಯಲ್ಲಿ ಅಥವಾ ದೇವಸ್ಥಾನದ ಗುಡಿಯಲ್ಲೋ ನಗಾರಿಗಳನ್ನ ಇಟ್ಟಿರ್ತಾರೆ. ಆದ್ರೆ ಅದು ಬಿಟ್ರೆ ಇತ್ತೀಚೆಗೆ ಎಲ್ಲಿ ಕಾಣ್ತಾ ಇಲ್ಲ. ಆದ್ರೆ ನೀವೇ ಸಿಟಿಗೆ ಹೋಗ್ಬಿಟ್ರಪ್ಪ ಅಂದ್ರೆ ಅದು ಗೊತ್ತಾಗಲ್ಲ. ಇತ್ತೀಚಿನ ದಿನಮಾನಗಳಲ್ಲಿ ನಾವೇನಪ್ಪ ಅಂದ್ರೆ ನಗರೀಕರಣ ಪ್ರಭಾವದಿಂದ ಈ ಎಲ್ಲಾ ಜಾನಪದ ವಾದ್ಯಗಳಾಗಿರ್ಬೋದು, ಜಾನಪದ ಸಾಹಿತ್ಯ ಆಗಿರ್ಬೋದು, ಎಲ್ಲ ಏನ್ ಮಾಡ್ತಾ ಇದೀವಿ, ಮರಿತಾ ಇದ್ದೇವೆ.
ಯಾಕ?
ಸೊ ಅದನ್ನ ಮರಳಿ ನೆನಪು ಮಾಡುವಂತ ಸಲುವಾಗಿ ಸಚೇತನ ಕಾರ್ಯಕ್ರಮ ಇರೋದು.
ಐದು ನಿಮಿಷ.
ಅವೆಲ್ಲವನ್ನ ಮರಳಿ ನೆನಪು ಮಾಡಿಕೊಳ್ಳುವಂತ ಸಲುವಾಗಿ.
ಹಂಗ ಕಾಣತತ್ಲಿ.
ಜೊತೆಗೆ ನಿಮ್ಮಲ್ಲಿ ಏನಪ್ಪಾ ಅಂದ್ರೆ ಇವರೆಲ್ಲ ಏನಪ್ಪಾ ಅಂದ್ರೆ ಇವ್ರು ನಿಂತವ್ರೆಲ್ಲ ಲೀಡರ್ಸ್, ಟುಡೇ ಲೀಡರ್ಸ್, ಇಂದಿನ ನಾಯಕರು ಇವರು. ಹೌದಾ? ಹೌದಲ್ವಾ? ನಿಮ್ಮ ಮುಂದೆ ನಿಂತಿದಾರಂದ್ರೆ ಇವರೆಲ್ಲ ಯಾರು? ನಾಯಕರು, ಹೌದಾ? ಲೀಡರ್ಸ್ ಅಂತ ಕರಿತೀವಿ. ಈ ಒಂದು ಸಚೇತನದ ಪ್ರಮುಖ ಉದ್ದೇಶ ನಾಯಕತ್ವ ನಿರ್ಮಾಣ. ಇಲ್ಲಿ ಮಕ್ಳು ಯಾರು ಬರ್ತಾರ ಅವ್ರು ನಾಯಕರಾಗಿ ಹೊರಹೊಮ್ಮತಾರ. ಅದೊಂದು ಪ್ರಮುಖವಾದ ಉದ್ದೇಶವನ್ನು ಇಟ್ಟುಕೊಂಡು ಈ ಸರ್ಕಾರ ಈ ಒಂದು ಯೋಜನೆಯನ್ನು ಮಾಡಿದೆ. ತುಂಬಾ ಚೆನ್ನಾಗಿ ಮಾಡ್ತಾ ಇದ್ರಿ. ಮತ್ತೊಮ್ಮೆ ತಮಗೆಲ್ಲರಿಗೂ ಏನಪ್ಪಾ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿಯಾಗಿ ನೀವು ಏನಂದ್ರೆ ನಾಳೆ ಏನು.